Tukali Santosh, ನಾನು ಅವ್ರನ್ನ ಸೇಫ್ ಮಾಡೋತ್ತಿಗೂ ಹೇಳಿದೆ, ಮನೆಗೆ ಅವ್ರ ಅಗತ್ಯ ಇದೆ. Because ಮನೆಯಲ್ಲಿ ಅಷ್ಟು ಸ್ಟ್ರೆಸ್ ಇದೆ, ಅಷ್ಟು ದ್ವೇಷ ಇದೆ, ಅಷ್ಟು ಎನಿಮಿಟಿ ಇದೆ. ಅದನ್ನೆಲ್ಲ ಡಿಸಿಪೇಟ್ ಮಾಡೋ ಪವರ್ ಇರೋದು ಕಾಮಿಡಿಗೆ ಮಾತ್ರ. ಕಾಮಿಡಿಯಿಂದ ಅವರು ಯಾವುದೋ ಒಂದು ಸ್ಟ್ರೆಸ್ಸನ್ನ ಡೈಲ್ಯೂಟ್ ಮಾಡಿಬಿಡ್ತಾರೆ. ನಾವು ಏನೋ ಕೂತಿರ್ತೀವಿ, ಲೋಕ ಎಲ್ಲ ನಮ್ಮ ತಲೆ ಮೇಲೆ ಬಿದ್ದಂಗೆ, ಅವ್ರು ಬಂದು ಏನೋ ಜೋಕ್ ಮಾಡಿ ಅದನ್ನೆಲ್ಲ ಬ್ರೇಕ್ ಮಾಡ್ತಾರೆ. ಸೊ ನನ್ನ ಪ್ರಕಾರ ಫಿನಾಲಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಇರಬೇಕು. Because first ದಿನದಿಂದ ಇವತ್ತು ತನಕ ಅವ್ರು ಎಂಟರ್ಟೈನ್ ಮಾಡ್ಕೊಂಡು ಬಂದೇ ಇದ್ದಾರೆ. ಬಿಗ್ ಬಾಸ್ ಈ ಸೀಸನ್ ಅಷ್ಟು ಗೆಲ್ಲಕ್ಕೆ ಅವರು ಒಂದು ಕಾರಣ. Varthur Santosh is a fighter. ಆ ಫೈಟಿಂಗ್ ಸ್ಪಿರಿಟ್ ನನಗೆ ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಅವರಲ್ಲಿ ಕಾಣಲಿಲ್ಲ. ಬಟ್ ಯಾವಾಗ ಅವ್ರು ಹೊರಗೋಗಿ ಒಳಗೆ ಬಂದರು, ಅವತ್ತಿಂದ ನನಗೆ ಅವರಲ್ಲಿ ಆ ಫೈಟಿಂಗ್ ಸ್ಪಿರಿಟ್ ಕಂಡಿದೆ. ಆ್ಯಂಡ್ ಅದಕ್ಕೆ ನಾನು ಅವ್ರನ್ನ ಸೇವ್ ಮಾಡಿದ್ದು ಕೂಡ. ಆ್ಯಂಡ್ ಅದಕ್ಕೆ ನಾನು ಅವ್ರನ್ನ ಕ್ಯಾಪ್ಟನ್ಸಿ ಓಟ್ದಲ್ಲೂ ಇಟ್ಟಿದ್ದೆ. Because graphs important ಆಗುತ್ತೆ. ಒಬ್ಬ ಮನುಷ್ಯ ಇಲ್ಲಿಂದ ಇಲ್ಲಿ ಹೋಗೋದು ಇಂಪಾರ್ಟೆಂಟ್ ಅಲ್ಲ, it's okay. ಒಬ್ಬ ಇಲ್ಲಿಂದ ಇಲ್ಲಿಗೆ ಹೋಗೋದು it's so ನಾನು ಅವರಲ್ಲಿ ಏನು ಛಲನೇ ನೋಡಿರಲಿಲ್ಲ. ಆ ಛಲ ನಂಗೆ ಈಗ ಕಾಣ್ತಾ ಇದೆ. And good for neethu ಅವರು, she was representing a very important cause ಆ ಮನೇಲಿ. ಅವರೊಂದು ಕಮ್ ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡ್ತಾಯಿದ್ರು. ಆ್ಯಂಡ್ ಆ ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡೋಕ್ಕೆ ಅವರಷ್ಟು ಒಳ್ಳೆ ಪ್ರತಿನಿಧಿ ನಂಗೆ ಯಾರೂ ಇಲ್ಲ ಅನ್ಸಿದ್ರು. ಆ್ಯಂಡ್ ಅವ್ರು ಎಲ್ಲ ಮಾಡ್ತಾರೆ. She's an artist. ನನ್ನ ಹೇರ್ ಕಟ್ ಮಾಡಿರೋದು ಅವರೇ. ಎಲ್ಲ ಮಾಡ್ತಾರೆ, ಅಷ್ಟು ಟ್ಯಾಲೆಂಟ್ ಇದೆ, ಟಾಸ್ಕ್ ಚೆನ್ನಾಗಿ ಆಡ್ತಾರೆ, ಕುಸ್ತಿ ಗೆಲ್ತಾರೆ, ಇನ್ನೇನೋ ಮತ್ತೆ ಎರಡು ಸತಿ ಕ್ಯಾಪ್ಟನ್ ಆಗಿದ್ರು. She's a bundle of talent. But ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಆ ಕನ್ಫ್ಯೂಷನ್ ಇರಲಿಲ್ಲ ಅಂದರೆ ಇನ್ನೂ ಇರೋರು. ಬಟ್ ಇನ್ನೂ ಇದ್ದು ಇನ್ನೇನು ಮಾಡಬೇಕಾಯ್ತು ಅಂತ I don't understand. So it's all right.